ಈ ಕ್ರೈಮ್ ಕಂಟೆಂಟ್ ಏನೋ ಇದು. ಓಕೆ, ಆ ಮನೆಯಲ್ಲಿ ಆ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತು. ಎಂಗೇಜ್ಮೆಂಟ್ ಮುಗಿಸಿ ಇನ್ನು ಸಂಬಂಧಿಕರು ತಮ್ಮೂರಿಗೆ ವಾಪಸ್ ಆಗಿರಲಿಲ್ಲ. ನಿನ್ನೆ ರಾತ್ರಿ ಕೂಡ ಬಂಧು ಬಳಗ ಖುಷಿ ಖುಷಿಯಿಂದ ಊಟ ಮಾಡಿ ಮಲಗಿಕೊಂಡಿದ್ರು. ಆದ್ರೆ ನಡು ರಾತ್ರಿಯಲ್ಲಿ ನಡೆದಿತ್ತು ಒಂದು ಭಯಾನಕ ಘಟನೆ. ಅದೇನು ಅಂತೀರಾ? ನೀವೇ ನೋಡಿ. ಒಂದೇ ಕುಟುಂಬದ ನಾಲ್ವರ ಭೀಕರ ಹತ್ಯೆ. ನಗರಸಭೆ ಉಪಾಧ್ಯಕ್ಷೆಯ ಮಗನಿಗೆ ಮನೆಯಲ್ಲೇ ಮುಹೂರ್ತ. ಎಂಗೇಜ್ಮೆಂಟ್ಗೆ ಬಂದ ಸಂಬಂಧಿಕರ ಬರ್ಬರ ಮರ್ಡರ್. ಎಸ್, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಸೂರ್ಯೋದಯ ಆಗ್ತಿದ್ದಂತೆ ಒಂದೇ ಕುಟುಂಬದ ನಾಲ್ಕು ಜನರ ಹತ್ಯೆ ಆಗಿರೋದು ಒಂದೇ ಕುಟುಂಬದ ನಾಲ್ಕು ಜನರ ಹತ್ಯೆಯಾಗಿರೋದು. ಎಸ್, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಸೂರ್ಯೋದಯ ಎಸ್, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಸೂರ್ಯೋದಯ ಆಗ್ತಾ ಇದ್ದಂತೆ ಒಂದೇ ಕುಟುಂಬದ ನಾಲ್ಕು ಜನರ ಹತ್ಯೆಯಾಗಿರೋದು ಕಂಡು ಜನ ಬೆಚ್ಚಿ ಬಿದ್ದಿದ್ದಾರೆ. ಗದಗ ನಗರದ ದಾಸರು ಓಣಿಯ ನಿವಾಸಿಯಾದ ಪ್ರಕಾಶ ಬಾಕಳೆ ಅವರ ಮನೆಯಲ್ಲಿ ರಕ್ತದೋಕುಳಿ ನಡೆದು ಹೋಗಿದೆ. ಗದಗ ಬೆಟಗೇರಿ ನಗರಸಭೆ ಉಪಾಧ್ಯಕ್ಷ ಸುನಂದ ಬಾಕಳೆ ಅವರ ಪುತ್ರ ಇಪ್ಪತ್ತೇಳು ವರ್ಷದ ಕಾರ್ತಿಕ್ ಬಾಕಳೆ ಹಾಗೂ ಅವರ ಸಂಬಂಧಿಕರಾದ ಅರವತ್ತಾರು ವರ್ಷದ ಪರಶುರಾಮ, ನಲವತ್ತೈದು ವರ್ಷದ ಲಕ್ಷ್ಮಿ ಹಾಗೂ ಹದಿನಾರು ವರ್ಷದ ಆಕಾಂಕ್ಷ ಎನ್ನುವವರ ಕೊಲೆಯಾಗಿದೆ. ಮಧ್ಯರಾತ್ರಿ ಒಂದು ಗಂಟೆಯಿಂದ ಎರಡು ಗಂಟೆಯ ಅವಧಿಯಲ್ಲಿ ಮನೆಯ ಹಿಂದಿನ ಕಿಟಕಿ ಮೂಲಕ ಎಂಟ್ರಿ ಕೊಟ್ಟಿದ್ರು ಹಂತಕರು. ಮೊದಲು ಒಂದನೆಯ ಮಹಡಿಯಲ್ಲಿ ಮಲಗಿಕೊಂಡಿದ್ದ ಕಾರ್ತಿಕ್ ಹಾಗೂ ಪರಶುರಾಮ ಅವರನ್ನ ಹತ್ಯೆ ಮಾಡಿದ್ದಾರೆ. ತಳ ಮಹಡಿಯಲ್ಲಿ ಮಲಗಿಕೊಂಡಿದ್ದ ತಾಯಿ ಲಕ್ಷ್ಮಿ ಹಾಗೂ ಮಗಳು ಆಕಾಂಕ್ಷ ಅವರನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಆದರೆ ಪಕ್ಕದ ರೂಮ್ನಲ್ಲಿದ್ದ ಪ್ರಕಾಶ ಬಾಕಳೆ ಹಾಗೂ ಸುನಂದ ಬಾಕಳೆ ರೂಮ್ ಓಪನ್ ಮಾಡದೆ ಕಳ್ಳರು ಬಂದಿರಬಹುದೇನೋ ಎಂದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಬರ್ತಾ ಇದ್ದಂತೆ ಹಂತಕರು ಮನೆಯ ಹಿಂದಿನ ಕಿಟಕಿ ಮೂಲಕ ಎಸ್ಕೇಪ್ ಆಗಿದ್ದಾರೆ. ಈ ವೇಳೆ ಹಂತಕರು ಉಪಯೋಗ ಮಾಡಿದ್ದ ಮಾರಕಾಸ್ತ್ರಗಳನ್ನು ಚರಂಡಿಯಲ್ಲಿ ಎಸೆದು ಎಸ್ಕೇಪ್ ಆಗಿದ್ದಾರೆ. ಇನ್ನು ಬಿಜೆಪಿ ಮುಖಂಡ ಹಾಗೂ ನಗರಸಭೆ ಉಪಾಧ್ಯಕ್ಷೆಯ ಗಂಡನಾದ ಪ್ರಕಾಶ ಬಾಕಳೆಗೆ ಇಬ್ಬರು ಪತ್ನಿಯರಿದ್ರು. ಮೊದಲ ಪತ್ನಿ ಈ ಹಿಂದೆಯೇ ಸಾವನ್ನಪ್ಪಿದ್ರು. ಎರಡನೆಯ ಪತ್ನಿಯಾದ ಸುನಂದಾಳ ಜೊತೆಗೆ ಇದೇ ಮನೆಯಲ್ಲಿ ಜೀವನ ನಡೆಸುತ್ತಿದ್ದ. ಏಪ್ರಿಲ್ ಹದಿನೇಳರಂದು ಎರಡನೆಯ ಪತ್ನಿ ಸುನಂದಾ ಬಾಕಳೆ ಅವರ ಪುತ್ರ ಕಾರ್ತಿಕ್ನ ಎಂಗೇಜ್ಮೆಂಟ್ ನಡೆದಿತ್ತು. ಮೊದಲ.